ಆಹಾ ನನ್ನ ಮದುವೆಯಂತೆ, ಓಹೋ ನನ್ನ ಮದುವೆ ಅಂತ. ಹಾಗೆ ನನ್ನ ಮದುವೆಯ ಒಂದು ಏನು ಹೇಳೋದು, ಒಂದು ಕತೆ ನಿಮ್ಮ ಮುಂದೆ ನಾನು ತೆರೆದಿಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಅಂತ ಹೇಳಿದರೆ ಸುಮಾರು ದಿನಗಳು ಬೇಕಾಗುತ್ತೆ. ಅದನ್ನೊಂದು ಚಿಕ್ಕದಾಗಿ ಪುಟ್ಟದಾಗಿ ಹೇಳ್ತೀನಿ ನಾನು. ಮೇ 15ರಂದು ನನ್ನ ಮದುವೆ ಆಗಿರೋದು. ನಾವೆಲ್ಲ ಮದುವೆಯ ಕನಸು ಕಂಡವರೇ ಅಲ್ಲ. ಯಾಕೆಂದರೆ ನಾವು ಹೆಣ್ಣು ಮಕ್ಕಳೆಲ್ಲ ಬೆಳೆದು ನಿಂತಿರುವಾಗ ನಮ್ಮ ಅಪ್ಪ ಎಲ್ಲ ತುಂಬ ಲಾಸ್ ಆದಂತಹ ಸಮಯ. ಅವರಿಗೆ ಜೀವನದಲ್ಲಿ ಏನೂ ಬೇಡ ಅಂತ ಇತ್ತು. ಅಮ್ಮ ಒಂದು ಏನೂ ಗೊತ್ತಿಲ್ಲದಂಥ ಒಂದು ಮುಗ್ಧ ಜೀವಿ. ಹಾಗಾಗಿ ನಮಗೆ ಮದುವೆಯ ಕನಸು ಇರಲಿಲ್ಲ ನಮಗೆ. ನನ್ನ ಮದುವೆಗೆ ಹಾಗೆ ಕನಸು ಕಾಣುವಷ್ಟು ದೊಡ್ಡ ವಯಸ್ಸು ಕೂಡ ನನಗೆ ಆಗಿರಲಿಲ್ಲ. ಆಮೇಲೆ ನಮ್ಮ ಅಕ್ಕನೂ ಇದ್ದರು ಮನೆಯಲ್ಲಿ. ಹಾಗೆ ಹೀಗಾಗಿ ನನ್ನ ಅತ್ತೆ ಮಗನೇ ನನ್ನನ್ನು ಮದುವೆ ಆದರು. ಅವರು ಸುಮಾರು ಹುಡುಗಿಯರನ್ನೆಲ್ಲ ನೋಡಿದ್ದಾರೆ, ಕೊನೆಗೆ ಎಲ್ಲೂ ಸೆಟ್ ಆಗಲಿಲ್ಲ. ನಮ್ಮ ಅತ್ತೆ ಮಗ ಆದ್ರೂ ಅವರು ಬೆಂಗಳೂರಲ್ಲಿ, ನಾವು ಊರಲ್ಲಿ ಇದ್ದಿದ್ದು. ಆಮೇಲೆ ಹೋಗೋದು ಬರೋದು ಯಾವುದೂ ಇರಲಿಲ್ಲ ನಾವು ಆಚೆ ಈಚೆ ಎಲ್ಲ ಮನೆಗೆ. ತುಂಬ ವರ್ಷದಿಂದ ಅದೇನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಆಚೆ ಈಚೆ ಹೋಗೋದು ಬರೋದೆಲ್ಲ ಇರಲಿಲ್ಲ. ಹಾಗಾಗಿ ದಿಢೀರನೆ ಒಂದು ದಿನ ಅವರು ಎಲ್ಲ ಹೆಣ್ಣು ನೋಡಲಿಕ್ಕೆ ಹೋಗಿ ಸೆಟ್ಟಾಗಿಲ್ಲ, ನೇರ ನಮ್ಮ ಮನೆಗೆ ಬಂದು ನನ್ನನ್ನು ಮದುವೆ ಆಗ್ತೀನಿ ಅಂತ ನಮ್ಮ ಅಪ್ಪನ ಹತ್ರ ಹೇಳಿದ್ದಾರೆ. ಆ ಅಪ್ಪನಿಗೆ ಅದು ಅಪ್ಪ ಒಪ್ಪಿಗೆ ಕೊಟ್ಟಿಲ್ಲ. ಯಾಕಂದ್ರೆ ನನ್ನ ಅಕ್ಕನೂ ಕೂಡ ಇತ್ತಲ್ವ ಮದುವೆ ಆಗಲಿಕ್ಕೆ. ಅಪ್ಪನಿಗೆ ಅಪ್ಪ ಅಲ್ವ, ಎಷ್ಟಾದರೂ ಬೇಜಾರಲ್ವ. ಇಲ್ಲೇ ನೋಡಿ ನನ್ನ ಹತ್ರ ನಿಂತವರೇ ನನ್ನ ಅಕ್ಕ. ಆಮೇಲೆ ಹಾಗೆ ಹೀಗೆ ಆಗಿ ಎಲ್ಲರಿಗೆ ಆಯಿತು ಕೊಡೋಣ ಅಂತಂದರೆ, ಒಳ್ಳೆ ಬುದ್ಧಿಯ ಹುಡುಗ, ಚಿಕ್ಕ ವಯಸ್ಸಲ್ಲೇ ಗೌರ್ಮೆಂಟ್ ಕೆಲಸ ಗಿಟ್ಟಿಸಿರೋ ಹುಡುಗ, ಇಂಥ ಹುಡುಗನನ್ನು ಹೇಗೆ ಬಿಡೋದು. ಮತ್ತು ಅಕ್ಕನಿಗೆ ಮದುವೆ ಬೇಡ ಅಂತ ಇತ್ತು, ಅವಳಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು. ಹಾಗಾಗಿ ಮದುವೆ ಆಗೋದಿಲ್ಲ ಅಂತಲೇ ಅವಳು ತೀರ್ಮಾನ ಮಾಡಿದ್ಲು. ಹಾಗೆ ಅಪ್ಪ ಅಲ್ಲಿ ಕೊನೆಗೆ ಕೊಡೋಣ, ಹೇಗೆ ಕೊಡೋದು ಏನು ಕೊಡೋದು, ಒಂದು 3 ವರ್ಷ ಬಿಟ್ಟು ಮದುವೆ ಎಲ್ಲ ಮಾಡಿಸೋಣ ಅಂತೆಲ್ಲ ಇದ್ದಿದ್ದು. ಅಷ್ಟೊತ್ತಿಗೆ ನಮ್ಮ ಅಪ್ಪನಿಗೆ ಒಂದು ಇದೆಲ್ಲ ಆಗಿ ಒಂದು 3 ತಿಂಗಳಿಗೆಲ್ಲ ನಮ್ಮ ಅಪ್ಪ, ನಾನು ನೆನೆಸಿದ್ದೆ ಅಲ್ಲ ಅಪ್ಪ ಹೋಗ್ತಾರೆ ಅಂತ, ಅಪ್ಪನೂ ತೀರಿ ಹೋದರು. ತೀರಿ ಹೋದ್ಮೇಲೆ ಇವರು ಗಂಡಿನ ಕಡೆಯವರು ಹಿಂದಕ್ಕೆ ಜಾರಲಿಕ್ಕೆ ಶುರು ಮಾಡಿದರು, ಬೇಡ ಇವಳು ಬೇಡ ಅಂತ. ಹಾಗೆ ಇವಳು ಬೇಡ ಅಂತ ಹೇಳುವಾಗ ನನಗೂ ಸ್ವಲ್ಪ ಹಠ ಬಂತು. ಬೇಕು ಅಂದಿದ್ದರೆ ನಾನು ಕೂಡ ಅದು ಮದುವೆ ಆಗೋದಿಲ್ಲ. ಇವರು ಬೇಡ ಹೇಳುವಷ್ಟೊತ್ತಿಗೆ ಹಾಗೆ ನಾನು ಏನೂ ಇರಲಿಲ್ಲ. ಬಡತನ ಒಂದಿತ್ತು ನಮಗೆ, ತುಂಬ ಬಡತನ ಇತ್ತು. ಸರಿಯಾಗಿ ಹೇಳಬೇಕಂದ್ರೆ ಬಾಡಿಗೆ ಮನೆಯಲ್ಲಿ ಇದ್ದಿದ್ದು ನಾವು ಆವಾಗ. ಅದೊಂದು ಬಿಟ್ಟರೆ ಎಲ್ಲದರಲ್ಲೂ ನಾನು ಅಷ್ಟು ಚಿಕ್ಕ 17ನೇ ವಯಸ್ಸಿಗೆಲ್ಲ ನಾನು ದುಡಿದು ತಂದು ಮನೆಗೆ ಹಾಕ್ತಾಯಿದ್ದೆ. ಅಂತಹ ಒಂದು ಇರುವಾಗ ಬೇರೆ ಕಡೆ ಟೈಲರಿಂಗೆಲ್ಲ ಹೋಗ್ತಾಯಿದ್ದೆ. ಬೇಡ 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 ಹೇಳೋ ನಡುವೆಯೇ ಬೇಕು ಬೇಕು ಅಂತ ಹೇಳಿ ಒಂದು ದಿನ ನಮ್ಮ ಮದುವೆಯೂ ಆಯಿತು. ಮದುವೆ ಆಗುವ ದಿನ ನಾನು ನಾಳೆ ಮದುವೆ ಆದರೆ ಇವತ್ತು 3:30 ಗಂಟೆ ತನಕ ನಾನು ಬಟ್ಟೆ ಹೊಲಿದಿದ್ದೇನೆ. ಅಲ್ಲಿಂದ ನೇರ ಅಜ್ಜಿ ಮನೆಗೆ ಹೋಗಿದ್ದು. ಅಜ್ಜಿ ಮನೆಗೆ ಹೋಗಿ ಅಲ್ಲಿಂದ ಆಮೇಲೆ ಇವರ ಊರಿಗೆ ನಾವು ಹೋಗಬೇಕಾಗಿತ್ತು. ನಮಗೆ ಸೀರೆ ಕೂಡ ತೆಗಿಲಿಕ್ಕೆ ಹಣ ಇರಲಿಲ್ಲ ನನ್ನ ಮದುವೆ ಸೀರೆಗೆ. ಹಾಗೆ ನಮ್ಮ ಬೇರೆ ಒಂದು ಸ್ವಲ್ಪ ದುಬೈ ಫ್ಯಾಮಿಲಿ ಇತ್ತು, ಅದು ಸ್ವಲ್ಪ ದೂರದ ರಿಲೇಷನ್, ಅವರ ಮನೆಗೆಲ್ಲ ಹೋಗಿ ದುಡ್ಡೆಲ್ಲ ನಾವು 1,000 ರೂಪಾಯಿ ಬೇಕಾಗಿತ್ತು. ಆಮೇಲೆ 500 ರೂಪಾಯಿ ಕೊಟ್ಟರಾಗೆ 500 ರೂಪಾಯಿದೊಂದು ಸಾರಿ ತಗೊಂಡು ನಾನು ಅದನ್ನೇ ಉಟ್ಕೊಂಡು ತುಟಿಗೆಲ್ಲ, ಅದು ನಾನು ಲಿಪ್ಸ್ಟಿಕ್ ಹಚ್ಚಿದ್ದೆಲ್ಲ ತುಟಿಗೆ ಕುಂಕುಮ ಎಲ್ಲ ಹಚ್ಚಿ ಹೇಗೋ ಮದುವೆ ಬೇರೆ ಯಾರ್ದೋ ಮದುವೆಗೆ ಹೋದಾಗೆ ನಾವು ನಮ್ಮ ಅಜ್ಜಿ ಮನೆಯಿಂದ ನೇರ ಇವರ ಊರಿಗೆ ಹೋಗಿ ಒಂದು ಸಿಂಪಲಾಗಿ ಮದುವೆ ಆಗಿದ್ದು. ನೋಡಿ, ಒಂದು ಪೌಡರ್ ಮಾತ್ರ ಹಾಕಿದ್ದೀನಿ, ಬಿಟ್ಟರೆ ತುಟಿಗೆಲ್ಲ ಕುಂಕುಮ. ನಾವು ಲಿಪ್ಸ್ಟಿಕ್ ಹಾಕಿ ಅಭ್ಯಾಸ ಇರಲಿಲ್ಲ, ಆದರೂ ಮದುಮಗಳೆಲ್ಲ. ಇನ್ನೊಂದು ನಮ್ಮ ಅಪ್ಪ ಬೇರೆ ಹೋಗಿ 2 ತಿಂಗಳಾಯಿತು. ನಮಗೆ ಈ ಮದುವೆ ಅನಿವಾರ್ಯ ಆಗಿತ್ತು. ಯಾಕಂದರೆ ನನಗೆ ಒಂದೇ ಇದ್ದಿದ್ದು ಮದುವೆ ಬಗ್ಗೆ ಕನಸು ಅಂದರೆ ಯಾವ ಕನಸು ಇರಲಿಲ್ಲ ನನಗೆ. ನನಗೆ ಮನೆಯಿಂದ ಹೊರಗಡೆ ಬಂದು ನನ್ನ ತಾಯಿ ಮನೆಯವರನ್ನು ಸಾಕಬೇಕಾಗಿತ್ತು. ಅಂಥ ಕಷ್ಟದಿಂದ ಅವರನ್ನು ಪಾರು ಮಾಡಬೇಕಾಗಿತ್ತು. ಒಂದು ಕಡೆ ಅಪ್ಪನ ಅದು ಇದು ತಂದು ನಮ್ಮನ್ನೆಲ್ಲ ಸಾಕ್ತಾಯಿದ್ರು, ಒಂದು ಹೊತ್ತಿನ ಊಟ ಆದರೂ ಕೊಟ್ಟು. ಆದರೆ ಅದು ಕೂಡ ಕಷ್ಟ ಆಯಿತು ಅಪ್ಪ ಹೋದ್ಮೇಲೆ. ನನ್ನ ತಲೆಯಲ್ಲಿ ಫುಲ್ ಮದುವೆ ಅನ್ನುವ ಸಂತೋಷಕ್ಕಿಂತ ನನ್ನ ತಲೆಯಲ್ಲಿ ಫುಲ್ ಇದ್ದಿದ್ದು ಬೆಂಗಳೂರಿಗೆ ಬರಬೇಕು, ಕೆಲಸ ಮಾಡಬೇಕು, ಆಮೇಲೆ ನನ್ನ ತಾಯಿ ಮನೆಯವ್ರನ್ನ ಸಾಕಬೇಕು, ಬೇರೆ ದಾರಿ ಇಲ್ಲ. ಇದು ನೋಡಿ ನನ್ನ ತಮ್ಮ ಆ ಟೈಮಲ್ಲಿ ನನ್ನ ಮದುವೆ ಸಮಯದಲ್ಲಿ ಅವನು ಹೀಗೆ ಇದ್ದ. ಹಾಗೆ ಇದೆಲ್ಲ ನನ್ನ ಭಾವನ ಮಗಳು ನೋಡಿ. ನಮ್ಮೆಲ್ಲ ಕುಟುಂಬದವರೆಲ್ಲ ಸೇರಿ ಚಿಕ್ಕದಾದ್ರೂ ಚೆನ್ನಾಗೇ ಮಾಡಿದ್ದೀವಿ ನಾವು ಮದುವೆಯನ್ನು. ನಾವು ಮಾಡಿದ್ದಲ್ಲ, ಅವರೇ ಗಂಡಿನ ಕಡೆಯವರು ಮಾಡಿ. ಆಮೇಲೆ ಬೆಂಗಳೂರು ರಿಸೆಪ್ಷನ್ ಎಲ್ಲ ಮಾಡಿದರು. ಒಟ್ಟಲ್ಲಿ ಹೇಳಬೇಕಂದ್ರೆ ಒಟ್ಟು ಎಲ್ಲ ಪೂರ್ತಿ ನಾನು ಹೋಗಿ ನಿಂತಿದ್ದು ಮಾತ್ರ ಎಲ್ಲ ಅವರ ದುಡ್ಡಲ್ಲೇ ನಂದು ಮದುವೆ ಆಯಿತು. ಒಂದು ಸಿಂಪಲ್ಲಾಗೆ ಮಾಡಿರೋದು. ಆದರೆ ನನಗೆ ತುಂಬ ಫ್ರೆಂಡ್ಸ್ ಇದ್ದರು. ಅವರೆಲ್ಲ ನಮ್ಮ ಊರಿಂದ ಇವರ ಊರಿಗೆ ಒಂದು 40-50 ಕಿಲೋಮೀಟ್ರ್ ಇದೆಯೇನೋ ಗೊತ್ತಿಲ್ಲ ನನಗೆ ಸರಿಯಾಗಿ, ಅಲ್ಲಿಗೆಲ್ಲ ಅವರು ಬಂದಿದ್ದರು. ಆಮೇಲೆ ಏನು ಹೇಳಿದ್ದು, ನಮ್ಮ ಭಾವನ ಹೆಂಡತಿ ನೋಡಿ, ನಮ್ಮ ಫ್ರೆಂಡ್ಸ್ ಬಂದಿದ್ದರು, ನಮ್ಮ ಕುಟುಂಬಸ್ಥರೆಲ್ಲರೂ ಬಂದಿದ್ದರು. ಹಾಗಾಗಿ ಮದುವೆ ಸಿಂಪಲ್ ಆದ್ರೂ ಬಹಳ ಚೆನ್ನಾಗಾಯಿತು. ನಮ್ಮ ಅಕ್ಕನ ಮುಂದೆಯೇ ನನ್ನ ಮದುವೆ ಆಗಿದ್ದದೊಂದು ಬಹಳ ಮುಜುಗರ, ಅಂದರೆ ದೊಡ್ಡ ಮುಜುಗರದಂತಹ ವಿಷಯ ಅದು. ಯಾಕಂದರೆ ಅಲ್ಲಿ ಯಾರೋ ಒಬ್ಬರು ಮದುವೆ ಆಗಲೇಬೇಕಾಗಿತ್ತು, ಇಲ್ಲಾಂದರೆ ಯಾರೂ ಮದುವೆ ಆಗದೇ ಇರಬೇಕಾಗಿತ್ತು, ಅಂತಹ ಒಂದು ಪರಿಸ್ಥಿತಿ. ಒಂದು ಇದು ನೋಡಿ, ನನ್ನ ಫ್ರೆಂಡ್ ನನಗೆ ಉಂಗುರ ಹಾಕಿರೋದು. ಈಗಲೂ ನನ್ನ ಸಂಪರ್ಕದಲ್ಲಿದ್ದಾರೆ ಅವರು. ಆದರೆ ನಾನೇನು ಹೇಳೋದು ಗೊತ್ತಾ, ಯಾರು ಯಾರನ್ನೇ ಮದುವೆ ಆಗಲಿ, ಯಾವ ಹುಡುಗ ಹುಡುಗಿ ಕಡೆಯಿಂದ ಏನು ಬೇಡ ಅಂದ್ರೂ ಹೆಣ್ಣು ಮಕ್ಕಳನ್ನು ಮಾತ್ರ ಒಂದು ಏನು ಹೇಳೋದು, ಕನಿಷ್ಠ ಪಕ್ಷ ಏನಾದರೂ ಒಡವೆ ಹಾಕಿ ಮದುವೆ ಖರ್ಚು ಹಾಕಿ ಮದುವೆ ಮಾಡಿಸಬೇಕಾ ಬೇಕು ಹೆತ್ತವರು. ನನಗೆ ನನ್ನ ಅನುಭವಕ್ಕೆ ಬಂದಿರೋದು ಹಾಗೆ. ಆಮೇಲೆ ಏನು ಹೇಳೋದು, ಗಾಡಿ ಚಕ್ರ ಅಲ್ವ, ಮದುವೆ ಅಂದಮೇಲೆ ಗಾಡಿ ಚಕ್ರ ಅಲ್ಲಲ್ಲಿ ನಮ್ಮ ರಥ ನಿಲ್ತಾಯಿತ್ತು, ಮುಂದೆ ಸಾಗ್ತಾಯಿತ್ತು, ನಿಲ್ತಾಯಿತ್ತು, ಮುಂದೆ ಸಾಗ್ತಾಯಿತ್ತು. ಅವರಿಗೆ ಅತಿ ಬುದ್ಧಿವಂತಿಕೆ, ನನಗೆ ಹೆಡ್ಡತನ. ಹೀಗಾಗಿ ಆಚೆ ಈಚೆ ಆಚೆ ಈಚೆ ಸ್ವಲ್ಪ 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 ಗಲಾಟೆ, ಆಮೇಲೆ ಏನು ಹೇಳೋದು ಜಗಳ, ಇದರ ಜೊತೆಯೇ ನಮ್ಮ ಜೀವನ ಸಾಗಿ ಬಂತು. ಆದರೂ ನನಗೆ ಯಾವಾಗಲೂ ಒಂದು ಬೇಜಾರಿತ್ತು. ಯಾಕಂದರೆ ಮಿನಿಮಮ್ ಒಂದು ಸಣ್ಣ ಒಂದು ಖರ್ಚಾದರೂ ಮಾಡಿ ಹೆತ್ತ ತಂದೆ ತಾಯಿಗಳು ಹೆಣ್ಣು ಮಕ್ಕಳನ್ನು ಮದುವೆ ಮಾಡಬೇಕು. ಅದೊಂದು ನನ್ನ ಜೀವನದಲ್ಲಿ ಬಂದ ಒಂದು ಏನು ಹೇಳೋದು, ಒಂದು ಕಪ್ಪು ಚುಕ್ಕೆ ಅಂತಲೇ ಹೇಳ್ಬೋದು. ನಾವೊಂದು ಅತ್ತೆ ಮಕ್ಕಳಾಗಲಿ ಯಾರಾಗಲಿ ಸಂಬಂಧಿಕರಾಗಲಿ ನಮ್ಮ ಹಣದಲ್ಲಿ ನಾವು ಏನು ಒಂದು ಬರೀ ಒಂದು ಎಲ್ಲಾದರೂ ಹೋಗಿ ತಾಳಿ ಕಟ್ಟಿದರೂ ಪರವಾಗಿಲ್ಲ, ಅವರವರ ಹಣದಲ್ಲಿ ಮದುವೆ ಆಗಬೇಕಾಗಿತ್ತು. ಆದರೆ ಹೇಗೋ ನನ್ನ ಮದುವೆ ಆಯಿತು, ಆಮೇಲೆ ಎರಡು ಮಕ್ಕಳಾಯಿತು, ಎಲ್ಲ ಆಯಿತು. ಆದರೆ ನನಗೆ ಒಂದು ಆ ನೋವು ಇವತ್ತಿಗೂ ನನಗೆ ಹೋಗ್ತಾ ಇಲ್ಲ. ಇನ್ನೊಂದು, ನನ್ನ ಮದುವೆಗೆ ಅಪ್ಪನೂ ಇರಲಿಲ್ಲಲ್ವ, ಅಮ್ಮ ಒಂಥರ ಮೂಲೆಯಲ್ಲಿ ಕೂತಿದ್ದರು. ಆಗ ಅಮ್ಮನ ಹತ್ರ ಅಲ್ಲೆಲ್ಲ ಪ್ರೆಸೆಂಟೇಷನಲ್ಲಿ ಎಲ್ಲರೂ ಕೊಟ್ಟಿದ್ದರು, ಇವಾಗಲ್ವ ನೋ ಪ್ರೆಸೆಂಟ್. ಆಗ ಪಾಪ ಅಮ್ಮ ಏನಿಲ್ಲ, ಅಪ್ಪ ಇಲ್ಲ ಅಂತ ಎಲ್ಲೋ ಒಂದು ಮೂಲೆಯಲ್ಲಿ ಹೋಗಿ ಕೂತಿದ್ದಾರೆ, ದೊಡ್ಡ ಮಗಳ ಮದುವೆ ಆಗಿಲ್ಲ. ಆದರೆ ಯಾರೋ ಬಂದು ಅಮ್ಮನ ಹತ್ರ ನಮ್ಮ ರಿಲೇಟಿವ್ ಕೇಳಿದ್ರಂತೆ, ಅವರ ರಿಲೇಟಿವ್ ಕೇಳಿದ್ರಂತೆ, ಅದು ಹೇಗೆ ನೀವು ಕವರಲ್ಲಿರುವ ಹಣ ನನಗೆ ಬೇಕು ಅಂತ ಹೇಳ್ತೀರಾ, ನೀವೆಷ್ಟು ಖರ್ಚು ಮಾಡಿ ಮದುವೆ ಮಾಡಿದ್ದೀರಂತ ಮದುವೆ ದೇವಸ್ಥಾನದಲ್ಲಿ ಕೇಳಿದ್ದಾರೆ. ನನ್ನ ಅಮ್ಮ ಒಂದು ಅಕ್ಷರ ಆ ಥರ ಹಣದ ಬಗ್ಗೆ ಕೇಳಲಿಲ್ಲ. ಪಾಪ ಅದು ಗಂಡ ಇಲ್ಲಲ್ಲ, ನನ್ನ ದೊಡ್ಡ ಮಗಳಿಗೆ ಮದುವೆ ಆಗಿಲ್ಲಲ್ಲ ಅಂತ ನೋವಲ್ಲಿ ಒಂದು ದೂರ ಒಂದು ವಿಧವೆಯರು ಹೇಗೆ ಕೂತಿರ್ತಾರೆ ಹಾಗೆ ಕೂತಿಟ್ಟು ಅವರು ಹೇಳಿದರು, ಕೈ ಮುಗಿದು ಹೇಳಿದರು, ನಾನು ಆ ಥರ ಹೇಳಲಿಲ್ಲಲ್ಲ, ನಾನು ಆ ಥರ ಹೇಳಿಲ್ಲ, ಯಾರೋ ಇದು ಮಧ್ಯದಲ್ಲಿ ನಾನು ಇವರನ್ನು ಮದುವೆ ಆಗುವ ಹೊಟ್ಟೆ ಕಿಚ್ಚಲ್ಲಿ ಯಾರೋ ಚುಚ್ಚಿ ಕೊಟ್ಟಿದ್ದು ಇನ್ನೊಬ್ಬರಿಗೆ. ಅದರ ಹೆಸರೆಲ್ಲ ಬೇಡ, ಯಾಕಂದರೆ ಆವಾಗ ಇಲ್ಲಿ ವಿಡಿಯೋ ಲೀಕ್ ಆಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಇದು ವಿಷಯ ನಡೆದು ನಿಜ, ಲೀಕ್ ಆಗೋದು ಬೇಡ, ಮತ್ತೊಂದು ತುಂಬ ವರ್ಷದ ನಂತರ ಮತ್ತೊಂದು ಪ್ರಾಬ್ಲಮ್ ಬರೋದು ಬೇಡ. ಅದೆಲ್ಲ ನನ್ನ ಮನಸ್ಸಲ್ಲಿ ಒಂದು ಏನು ಗಾಯ ಥರ ನಿಂತುಬಿಟ್ಟಿದೆ. ನಮ್ಮ ಅಮ್ಮ ಸ್ವಂತ ಮಕ್ಕಳ ಹತ್ರನೇ ದುಡ್ಡು ಕೇಳಿದವರಲ್ಲ, ಅಲ್ಲಿ ಹೋಗಿ ನಮಗೆ ಕವರಲ್ಲಿ ಯಾರೋ ಇಟ್ಟ ಹಣ ನಮ್ಮನ್ನಂತೂ ಕೇಳಲ್ಲ. ಹಾಗೆ ಅಮ್ಮನ ಕೂಡ ನನ್ನ ಮದುವೆ ಮಂಟಪದಲ್ಲಿ ಅವಮಾನ ಮಾಡಿದ್ದಾರೆ. ಏನೇ ಅವಮಾನ ಮಾಡಿದರೂ ನಾನು ಬಂದ ಮೇಲೆ ನಮ್ಮ ಯಜಮಾನರು ಒಂದು ಒಳ್ಳೆಯ ಸ್ಥಿತಿಗೆ ತಲುಪಿದ್ದಾರೆ ಅಂತ ಬಿಟ್ಟರೆ ನನ್ನಿಂದಾಗಿ ಅವರು ಇನ್ನು ಕೆಳಗಡೆ ಕೆಳಗಡೆ ಹೋಗಿ ಏನು ಹಣ ಇಲ್ಲದಂಥ ಇದು ಬಂದಿಲ್ಲ. ಆದರೆ ನಮ್ಮ ಇಬ್ಬರ ನಡುವಿನ ಒಂದು ಏನು ಡಿಸ್ಟೆನ್ಸಿಗೆ ಅಥವಾ ಒಂದು ಕ್ಲ್ಯಾಶಿಗೆ ನಾವಿಬ್ಬರೂ ಕಾರಣಕರ್ತರು. ಅವರಷ್ಟು ಫಾಸ್ಟ್ ಇಲ್ಲ ನಾನು ಸ್ವಲ್ಪ ನನಗೆ ಬೇಗ ಈ ಸ್ವಲ್ಪ ಹೆಡ್ಡತನ ಎಲ್ಲ ಜಾಸ್ತಿ, ಅವರು ತುಂಬ ಶಾರ್ಪ್ ಇದ್ದಾರೆ. ಹಾಗಾಗಿ ಏನೋ ಒಟ್ಟಲ್ಲಿ ನಾವು ಇಷ್ಟು ವರ್ಷಗಳನ್ನು ಹೀಗೆ ಕಳೆದು ಹೋಗಿದ್ದೀವಿ. ಹಾಗೆ ಇನ್ನೂ ಕೂಡ ಹೀಗೆ ಮುಂದುವರಿದರೆ ಸಾಕು. ಪ್ರತಿಯೊಬ್ಬರ ಮದುವೆ ಜೀವನದಲ್ಲಿ ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಹಾಗೆ ಪ್ರಾಬ್ಲಮ್ ಇದ್ದುಕೊಂಡೇ ಬದುಕಬೇಕು ಅಂತ ನಾನು ಹೇಳೋದು. ಯಾಕೆಂದರೆ ಎಲ್ಲವೂ ಸರಿ ಸಮಾನವಾಗಿ ದೇವರು ಕೊಟ್ಟಾಗ ಇನ್ಯಾವುದೋ ಅದಕ್ಕಿಂತ ದೊಡ್ಡದಾದನ್ನು ಕಿತ್ಕೊಳ್ಳುತ್ತಂತೆ. ಹಾಗೆ ಅದು ನನಗೆ ಯಾವುದರಲ್ಲಿ ಕಳೆದೋದ ದಿನಗಳಲ್ಲೂ ಯಾವುದರಲ್ಲಿ ಬೇಸರ ಇಲ್ಲ. ಇನ್ನೂ ಒಳ್ಳೆ ಒಳ್ಳೆಯ ದಿನಗಳು ಬರಬೇಕನ್ನುವ ಆಸೆನೂ ಇಲ್ಲ. ಹುಟ್ಟೋದಲ್ವ, ಹುಟ್ಟಿ ನಮ್ಮ ಒಂದು ಜವಾಬ್ದಾರಿ, ಸಣ್ಣ ಪುಟ್ಟ ಜವಾಬ್ದಾರಿನ ಮುಗಿಸಿ ಹೋಗ್ತಾ ಇರೋದಲ್ವ, ಅಷ್ಟೇ ಅಲ್ವ. ಒಂದು ಮದುವೆ ಅಂದರೆ ಒಂದು ಗಂಡಿಗೆ ಒಂದು ಹೆಣ್ಣು, ಒಂದು ಹೆಣ್ಣಿಗೆ ಒಂದು ಗಂಡು. ಆಮೇಲೆ ಯಾವುದೋ ಮನೆಯ ಹೆಣ್ಣು, ಯಾವುದೋ ಮನೆಯ ಗಂಡು, ಮಧ್ಯದಲ್ಲಿ ನೂರಾರು ಪ್ರಾಬ್ಲಮ್ಸ್ ಬರುತ್ತೆ. ಅದನ್ನೆಲ್ಲ ಮೀರಿಕೊಂಡು ಹೋಗೋದು, ಅದನ್ನೆಲ್ಲ ಏನು ಹೇಳೋದು, ಈಜಾಡಿಕೊಂಡು ಹೋಗೋದೇ, ಅದನ್ನೇ ಅಲ್ವ ನಾವು ಜೀವನ ಅಂತ ಹೇಳೋದು. ಆದರೂ ನನಗೆ ನನ್ನ ಜೀವನದಲ್ಲಿ ಯಾವುದು ಹೊಸ ಒಂದು ತಿರುವು ಸಿಗಲೇ ಇಲ್ಲ, ಯಾವುದು ಒಂದು ಬದಲಾವಣೆ ಆಗಲೇ ಇಲ್ಲ. ನಾನು ಮದುವೆಯಾಗಿ ಬರುವಾಗ ಹೇಗಿದ್ದೀನಿ ಹಾಗೆ ಈಗಲೂ ಕೂಡ ಇದ್ದೀನಿ ಅಂತ ನನ್ನ ಒಂದು ಅಭಿಪ್ರಾಯ, ನನಗೆ ಗೊತ್ತಿಲ್ಲ. ಅಂದರೆ ಮೊದಲು ನಾನು ಮದುವೆ ಆಗೋ ತನಕ ಎಲ್ಲೂ ನಾನು ಅವಮಾನ ಆಗಿರಲಿಲ್ಲ. ಬಡತನ ಮಾತ್ರ ಸ್ವಲ್ಪ ವರ್ಷ ಬಡತನ ಇತ್ತು, ಅದಕ್ಕಿಂತ ಮೊದಲು ಒಳ್ಳೆಯ ಶ್ರೀಮಂತಿಕೆ ಇತ್ತು. ಆದರೆ ನಾನು ತುಂಬ ಅವಮಾನವಾಗಿರೋದು ಮದುವೆ ಆದಮೇಲೆ ಅಂತ ಅನ್ನಿಸ್ತಾ ಇದೆ. Tata, bye, see you, take care.